ಅವ್ರಿಗೆ ಮಾಡ್ಲಿಕ್ಕೆ ಕೆಲಸ ಇಲ್ಲ ಬೇಸಿಕಲಾಗಿ. ಯತೀಂದ್ರ ಅವ್ರು ಏನು ಹೇಳಿದ್ದಾರೆ? ಸಂವಿಧಾನ ಆಶಯವಾಗಿ ಯತೀಂದ್ರ ಅವರು ಮಾತಾಡಿದ್ದಾರೆ. ಯತೀಂದ್ರ ಅವ್ರು ಹೇಳಿರೋದೇನು? ಜಾತ್ಯತೀತ ರಾಷ್ಟ್ರ ಅಂತ ಹೇಳಿದ್ದಾರೆ ಅಲ್ವಾ? ಅವ್ರನ್ನೇ ಎಲ್ಲರೂ ಟಾರ್ಗೆಟ್ ಮಾಡಿ ಅವ್ರಿಗೆ ಆತ್ಮಸ್ಥೈರ್ಯ ಕುಗ್ಸೋ ರೀತಿಯಲ್ಲಿ ಇವರು ನಡ್ಕೋತಾ ಇದ್ದಾರೆ. ಯತೀಂದ್ರ ಅವ್ರು ಹೇಳಿರೋದ್ರಲ್ಲಿ ತಪ್ಪೇನಿದೆ? ಏನು ಸಂವಿಧಾನದ ಆಶಯ ಏನಿದೆ ಅದನ್ನು ಅವ್ರು ಹೇಳಿದ್ದಾರೆ. ಸಂವಿಧಾನ ಹಿಂಗೆ ಹೇಳುತ್ತಪ್ಪ ಅಂತ ಒಂದು ಪಬ್ಲಿಕ್ ಫಂಕ್ಷನಲ್ಲಿ ಹೇಳಿದ್ದಾರೆ. ಅದಕ್ಕೇನೆ ನೀವು ಟಾರ್ಗೆಟ್ ಮಾಡಿಬಿಟ್ರೆ ಏನು ಅರ್ಥ ಏನಿದು? ಅಂದರೆ ಯಾರೇನೋ ಮಾತಾಡೋಂಗೆ ಇಲ್ವಾ? ಅಂದರೆ ಇವ್ರ ಮಾತನ್ನ ಮಾತ್ರ ಕೇಳ್ಕೊಂಡಿರ್ಬೇಕಾ? ಹಾಂ, ಅಭಿವ್ಯಕ್ತ ಸ್ವಾತಂತ್ರ್ಯನೇ ಇಲ್ವಾ? ಯತೀಂದ್ರ ಅವ್ರಿಗೆ ಅಭಿವ್ಯಕ್ತ ಸ್ವಾತಂತ್ರ್ಯನೂ ಇಲ್ವಾ? ಯತೀಂದ್ರ ಬಗ್ಗೆ ಮಾತಾಡ್ರಿ, ಸಿದ್ದರಾಮಯ್ಯನವ್ರ ಬಗ್ಗೆ ಯಾಕೆ ಮಾತಾಡ್ತೀರಿ? ಸಿದ್ದರಾಮಯ್ಯನವ್ರ ಮಗ ಆಗಿದ್ದೇನೆ ತಪ್ಪ? ಹಾಂ, ಇದು ಈ ಇಂಥ ನಡವಳಿಕೆಗಳನ್ನ ಯಾರೂ ಕೂಡ ಕ್ಷಮಿಸೋದಿಲ್ಲ. ಯತೀಂದ್ರ ಅವರು ಭಾಳ ಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಏನು ಯತೀಂದ್ರ ಅವ್ರು ಏನು ಎಮ್ ಎಲ್ ಎ ಆಗಬಾರ್ದಾ, ಮನುಷ್ಯರಾಗಬಾರ್ದಾ, ಜನಗಳ ಸೇವೆ ಮಾಡಬಾರ್ದಾ? ಅವ್ರಿಗೇನು ಅರ್ಹತೆ ಇಲ್ವಾ? ಅವ್ರಿಗೆ ಆತ್ಮಸ್ಥೈರ್ಯ ಕುಗ್ಸೋ ರೀತಿಯಲ್ಲಿ ಈ ಥರದ ಒಂದು ಪಿತೂರಿ ಇವತ್ತು ಬಿ ಜೆ ಪಿನಲ್ಲಿ ನಡೀತಾ ಇದೆ. ಇದು ಆಗಬಾರ್ದು, ಇದು ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಅವ್ರು ಸಾಧನೆ ಮಾಡಿ ಓಟ್ ಕೇಳಲಪ್ಪ, ಅವ್ರ ಬಗ್ಗೆ ಸುಮ್ಮನೆ ಬೇಕಾಬಿಟ್ಟಿ ಮಾತಾಡ್ಕೊಂಡು ಇವರು ಮಾಡೋದು ಇದು ರಾಜಕಾರಣದ ಒಂದು ಒಳ್ಳೆಯ ಬೆಳವಣಿಗೆ ಅಲ್ಲ. ಇದನ್ನು ನಿಲ್ಲಿಸ್ಬೇಕು ಬಿ ಜೆ ಪಿಯವರು. ತಾವು ಏನಾದರೂ ಮಾಡಿದರೆ ಅದನ್ನು ಹೇಳ್ಬೇಕು. ನಾವು ಈ ಕೆಲಸ ಮಾಡಿದ್ದೀವಿ, ಇಷ್ಟು ಜನ ಬಡವ್ರಿಗೆ ಉದ್ಧಾರ ಮಾಡಿದ್ದೀವಿ, ಇಷ್ಟು ಜನ ದಲಿತರಿಗೆ ಉದ್ಧಾರ ಮಾಡಿದ್ದೀವಿ, ಇಷ್ಟು ಜನ ಹಿಂದುಳಿದ ವರ್ಗದವ್ರಿಗೆ ಉದ್ಧಾರ ಮಾಡಿದ್ದೀವಿ, ದೇಶದಲ್ಲಿ ಇಷ್ಟು ಲಕ್ಷ ಜನಕ್ಕೆ ಕೆಲಸ ಕೊಟ್ಟಿದ್ದೀವಿ. ಅದು ಅದು ಒಂದು ಒಬ್ಬ ರಾಜಕಾರಣಿ, ಒಂದು ರಾಜಕೀಯ ಪಕ್ಷದ ಕೆಲಸ. ಪ್ರಮೋದ್ ಮುತಾಲಿಕ್ ಯಾರು? ಬೆಂಕಿ ಹಚ್ಚಕ್ಕೆ ಇರೋದು. ಮೊದಲು ಪ್ರ ಅವ್ರನ್ನ ಅರೆಸ್ಟ್ ಮಾಡಬೇಕು ಫಸ್ಟು. ಈ ರಾಜ್ಯದಲ್ಲಿ ಯಾರನ್ನಾರು ಅರೆಸ್ಟ್ ಮಾಡಬೇಕು ಅಂತಿದ್ರೆ ಈ ಥರ ಕೋಮು ಇದನ್ನು ಮಾಡಿಕೊಂಡು ಅಶಾಂತಿ ನೆಲೆಸ್ತಾ ಇದ್ದಾರಲ್ಲ, ಅವ್ರನ್ನ ಫಸ್ಟು ಅರೆಸ್ಟ್ ಮಾಡಿ ಕರ್ನಾಟಕದಿಂದ ಗಡೀಪಾರು ಮಾಡಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀರಿ. ಜನ ನೆಮ್ಮದಿನ ಇವರು ಹಾಳು ಮಾಡ್ತಾ ಇದ್ದಾರೆ. ಯಾರು ಜನಗಳ ನೆಮ್ಮದಿ ಹಾಳು ಮಾಡ್ತಾ ಇದ್ದಾರೆ, ಯಾರು ಪ್ರಚೋದನಾತ್ಮಕವಾಗಿ ಮಾತಾಡ್ತಾರೆ, ಯಾರು ಒಂದು ಅಹಿತಕರ ಘಟನೆ ನಡೀಲಿಕ್ಕೆ ಕಾರಣರಾಗ್ತಾರೆ ಅಂಥವ್ರನ್ನ ರಾಜ್ಯದಿಂದ ಒಂದು ಇದನ್ನು ಮಾಡಬೇಕು. ಅದರಲ್ಲಿ ಪ್ರಮೋದ್ ಮುತಾಲಿಕ್ ಕೂಡ ಮೊದಲನೇವರು. ಇವ್ರನ್ನ ಬಹಿಷ್ಕಾರ ಹಾಕ್ಬೇಕು ಕರ್ನಾಟಕ ರಾಜ್ಯದ ಜನ ಇವ್ರಿಗೆ.